Karnataka ರಾಜ್ಯದ ವಕ್ಫ್ ಮಂಡಳಿಯ ಪ್ರಸ್ತಾಪಿತ ಕೇಂದ್ರದ ವಕ್ಫ್ ತಿದ್ದುಪಡಿಯ ಮಸೂದೆಯನ್ನು ತೀವ್ರವಾಗಿ ವಿರೋಧಿಸಿದ್ದು, ಮಂಡಳಿಯ ಸ್ವಾಯತ್ತತೆ ಮತ್ತು ಸಮುದಾಯಗಳ ಹಿತಾಸಕ್ತಿಗಳ ಮೇಲೆ ಇದರಿಂದ ಆಗಬಹುದಾದ ಪರಿಣಾಮಗಳ ಕುರಿತು ಆತಂಕ ವ್ಯಕ್ತಪಡಿಸಿದೆ. ಗೃಹ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಜಮೀರ್ ಅಹಮದ್ ಖಾನ್ ರವರು ಮತ್ತು ಅಧ್ಯಕ್ಷ ಅನ್ವರ್ ಬಾಷಾ ಅವರ ನೇತೃತ್ವದಲ್ಲಿ ಈ ಮಸೂದೆಯನ್ನು ತೀವ್ರವಾಗಿ ತಿರಸ್ಕರಿಸುವ ಪ್ರಸ್ತಾವನೆಯನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಸಲ್ಲಿಸಲಾಯಿತು. ಈ ಪ್ರಸ್ತಾವವನ್ನು ಕೇಂದ್ರದ ಸರ್ಕಾರದ ಮುಂದಿಡಲು ವಿನಂತಿಸಲಾಗಿದೆ. ಈ ವಿಷಯದ ಕುರಿತು ನಾವು ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲ್ ಕರ್ನಾಟಕದ ಪ್ರಧಾನ ಕಾರ್ಯದರ್ಶಿಯಾದಂತಹ ಶಫಿಯುಲ್ಲಾ ಅವರೊಂದಿಗೆ ಮಾತನಾಡುವ. ಇವಾಗ ಕೇಂದ್ರ ಸರ್ಕಾರ ವಕ್ಫ್ ಬೋರ್ಡ್ ತಿದ್ದುಪಡಿ ಮಸೂದೆಯನ್ನ ತರಬೇಕು ಅಂತ ಇದನ್ನ ಮಾಡಿದೆ ಸರ್. ಈ ಒಂದು ನಿರ್ಧಾರವನ್ನ ರಾಜ್ಯ ವಕ್ಫ್ ಬೋರ್ಡ್ ವಿರೋಧಿಸ್ತಾ ಬಂದಿದೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ನೋಡಿ, ರಾಜ್ಯ ವಕ್ಫ್ ಬೋರ್ಡ್ ಮಾತ್ರ ಅಲ್ಲ, ಭಾರತದ 25 ಕೋಟಿ ಮುಸಲ್ಮಾನರಲ್ಲಿ ಪ್ರತಿಯೊಬ್ಬರೂ ವಿರೋಧಿಸಿದ್ದಾರೆ. ಯಾರು ಅದಕ್ಕೆ ಸಮರ್ಥನೆ ಕೊಟ್ಟಿಲ್ಲ. ಕಾರಣ ಇಷ್ಟೇ, ವಕ್ಫ್ ಬೋರ್ಡು ವಕ್ಫಲ್ಲಿರೋ ಪ್ರಾಪರ್ಟೀಸ್ ಎಲ್ಲ ಮುಸಲ್ಮಾನರ ಪ್ರೈವೇಟ್ ಪ್ರಾಪರ್ಟೀಸ್.
ಹಾಂ ಸರ್.
ಅದು ತಮ್ಮ ಸ್ವಂತ ಪ್ರಾಪರ್ಟಿನ, ತಮ್ಮ ಸ್ವಂತ ಒಂದು ಜಾಗೀರ್ನ ದೇವರ ಹೆಸರಲ್ಲಿ ಜನರಿಗೆ ಮುಂದಿನ ಪೀಳಿಗೆಗಳಿಗೆ ಕೆಲ್ಸಕ್ಕೆ ಬರಲಿ ಅಂತ ವಕ್ಫ್ ಮಾಡೋದು, ಅದಕ್ಕೆ ವಕ್ಫ್ ಅಂತ ಕರೀತಾರೆ.
ಹೌದು Yes sir.
ಅದನ್ನ ವಕ್ಫ್ ಬೋರ್ಡ್ ಏನ್ ಮಾಡುತ್ತೆ ಅಂದ್ರೆ, ವಕ್ಫ್ ಬೋರ್ಡ್ ಅಂತ ಮಾಡಿದ ಮೇಲೆ ಸರ್ಕಾರದ ಪರವಾಗಿ ಅದನ್ನ ನಿರ್ವಹಣೆ, ನಿಗಾ ಇಡೋದು ಮತ್ತೆ ನಿರ್ವಹಣೆ, ಮ್ಯಾನೇಜಿಂಗ್ ಅಂಡ್ ಸೂಪರ್ವಿಷನ್ ಓನ್ಲಿ. ಆಮೇಲೆ ವಕ್ಫ್ ಬೋರ್ಡ್ ಹತ್ರ ಇದು ರೈಲ್ವೇಸು ಆಮೇಲೆ ಡಿಫೆನ್ಸ್ ಆದಮೇಲೆ ವಕ್ಫ್ ಬೋರ್ಡ್ ಹತ್ರ ಎಲ್ಲದಕ್ಕಿಂತ ಜಾಸ್ತಿ ಆಸ್ತಿ ಇದೆ ಅಂತ ಹೇಳಲಾಗ್ತಾ ಇದೆ. ಅದು ಒಂದು ರೀತಿಯಲ್ಲಿ ಗೊತ್ತಿಲ್ಲದೆ ಹೇಳಿರೋ ಮಾತು. ಯಾತಕ್ಕೆ ಅಂದ್ರೆ ಎಲ್ಲಾ ವಕ್ಫ್ ಪ್ರಾಪರ್ಟೀಸು ಅಲ್ಲಲ್ಲಿನ ಸಂಸ್ಥೆಗಳ ಅಡಿಯಲ್ಲಿರುತ್ತೆ ಹೊರತು ವಕ್ಫ್ ಬೋರ್ಡ್ ಆಗಿರೋದಿಲ್ಲ. ವಕ್ಫ್ ಬೋರ್ಡ್ ಲೆಕ್ಕದಲ್ಲಿ ಇಟ್ಕೊಂಡು ಅದನ್ನು ಮ್ಯಾನೇಜರ್ ಸೂಪರ್ವಿಷನ್ ಮಾತ್ರ ಮಾಡುತ್ತೆ. ಈ ತರ ನಡ್ಸ್ಕೊಂಡು ಹೋಗ್ಬೇಕು, ಈ ತರ ಮಾಡಬೇಕು, ಈ ತರ ಮಾಡಬೇಕು ಅಂತ. ಅಲ್ಲೇನಾದ್ರು ತಪ್ಪು ನಡೆದ್ರೆ ಅದನ್ನ ನೋಡ್ಕೊಳ್ಳೋದು ವಕ್ಫ್ ಬೋರ್ಡ್ ಜವಾಬ್ದಾರಿ.
ಹಾಂ ಸರ್.
ಆದ್ರೆ ಅದು ವಕ್ಫ್ ಬೋರ್ಡ್ ಸ್ವತ್ತಾಗಿರೋದಿಲ್ಲ.
ಹಾಂ ಸರ್.
ಹಾಗಿರ್ಬೇಕಾದ್ರೆ ಆ ಸ್ವತ್ತುಗಳನ್ನ ನಮ್ಮ ಕಡೆಯಿಂದ ಬೇಕಾದಷ್ಟು ಕಡೆ ನಮ್ಮ ವಕ್ಫ್ ಬೋರ್ಡ್ ಸ್ವತ್ತುಗಳ ಮೇಲೆ ಸರ್ಕಾರನೂ ತಮ್ಮ ಆಫೀಸುಗಳು ಮಾಡಿದೆ.
ಹಾಂ ಸರ್.
ಅದನ್ನ ನಮ್ಮ ವಕ್ಫ್ ಬೋರ್ಡ್ ವಕ್ಫ್ ಸಂಸ್ಥೆಯಲ್ಲಿ ಮೂಲಕ ಹೊಸದಾಗಿ ಬಿಲ್ ತಂದು, ಹೊಸ ಕಾನೂನು ತಂದು ಈ ಬಿಜೆಪಿ ಸರ್ಕಾರ ನಮ್ಮ ವಕ್ಫ್ ಪ್ರಾಪರ್ಟೀಸ್ನ ಅದನ್ನ ಅವರು ಮುಟ್ಗೋಲು ಹಾಕೊಳ್ಳೋದಕ್ಕೆ ಅದನ್ನ ಈ ರೀತಿ ಬಿಲ್ ತರ್ತಾ ಇದ್ದಾರೆ ಅಂತ ಎಲ್ಲ ಮುಸಲ್ಮಾನರ ಅಭಿಪ್ರಾಯ.
ಹಾಂ ಸರ್. ಹಾಂ ಸರ್. ಸರ್, ಈಗ ಈ ಒಂದು ಪ್ರಸ್ತುತ ತಿದ್ದುಪಡಿಲಿ ಅವ್ರು ಹೇಳ್ತಿದ್ದಾರೆ ಈಗ ಸಮುದಾಯದ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿದೆ ಅಂತ. ವಕ್ಫ್ ಬೋರ್ಡು ಈ ಒಂದು ಸಮುದಾಯದ ಹಿತಾಸಕ್ತಿಗಳಿಗೆ ವಿರುದ್ಧವಾಗಿದೆ, ಇದಕ್ಕೋಸ್ಕರ ನಾವು ತಿದ್ದುಪಡಿ ತಂದಿದ್ದೀವಿ ಅಂತ ಒಂದು ಇದನ್ನ ಸಮರ್ಥನೆ
ನೋಡಿ, ನಮ್ಮ ಭಾರತ ನಡೀತಾ ಇರೋದನ್ನ, ಭಾರತ ಸರ್ಕಾರ ನಮ್ಮ ಜನರಿಂದ ಜನರಿಗಾಗಿ ಇರೋ ಸರ್ಕಾರ.
ಹೀಗಿರ್ಬೇಕಾದ್ರೆ ಯಾವುದೇ ಕಾನೂನು ಮಾಡಿದ್ರೆ ಜನರ ಅಭಿಪ್ರಾಯ ಪಡ್ಕೊಬೇಕು. ಯಾವ ಜನ ಅದರಿಂದ ಅಫೆಕ್ಟೆಡ್ ಆಗಿರ್ತಾರೋ, ಯಾರ ಮೇಲೆ ಅದು ಪ್ರಭಾವ ಬೀಳುತ್ತೋ ಕಾನೂನು, ಅವ್ರ ಅಭಿಪ್ರಾಯ ಪಡ್ಕೊಬೇಕಾಗಿತ್ತು. ಈ ಬಿಜೆಪಿ ಸರ್ಕಾರ RSS ಮತ್ತೆ ಬಿಜೆಪಿಯ ಥಿಂಕ್ ಟ್ಯಾಂಕ್ ಪರವಾಗಿ ಅದನ್ನು ಮಾಡಿ ಮುಸಲ್ಮಾನರ ಮೇಲೆ ಹೇರೋದಕ್ಕೆ ನೋಡ್ತಾ ಇದೆ. ಆದ್ರಿಂದ ಎಲ್ಲ ಮುಸಲ್ಮಾನರು ಅದನ್ನು ವಿರೋಧಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಮ್ಮ ವಕ್ಫ್ ಪ್ರಾಪರ್ಟೀಸು ಅದು ನಮಗೆ ಸೇರಿದ್ದು. ಆ ವಕ್ಫ್ ಪ್ರಾಪರ್ಟೀಸು ನಮ್ಮ ಧಾರ್ಮಿಕ ವ್ಯವಸ್ಥೆಗೆ ಬೇಕಾದದ್ದು. ಅದನ್ನ ಸರ್ಕಾರ ಬೇರೆ ರೀತಿಯಲ್ಲಿ ಕುತಂತ್ರದಿಂದ ಅದರ ಮೇಲೆ ತಪ್ಪಾಗಿ ಕಣ್ಣಿಟ್ಟು ಅದನ್ನ ಬೇರೆ ಕಡೆ ವರ್ಗಾಯಿಸೋದಕ್ಕೆ ಇಂಥ ಕಾನೂನುಗಳು ತರ್ತಾ ಇದೆ ಅಂತ ಎಲ್ಲರ ಅಭಿಪ್ರಾಯ.
ಸರ್, ಈಗ ವಕ್ಫ್ ಬೋರ್ಡ್ ಒಂದು ತಿದ್ದುಪಡಿಯಿಂದ ಈ ಒಂದು ಬೋರ್ಡ್ನ ಒಂದು ಸ್ವಾಯತ್ತತೆಗೆ ಏನಾದರೂ ಹಾನಿ ಆಗ್ತದೆ ಸರ್?
ನೋಡಿ, ಬೋರ್ಡ್ ಸ್ವಾಯತ್ತತೆ ಬಂದು ಅದು ವಿತಿನ್ ಸರ್ಕಾರ ಮತ್ತೆ ಬೋರ್ಡಿನ ಮಧ್ಯೆ ವಿಷಯ. ಆದರೆ ಎಲ್ಲ ಭಾರತೀಯ ಮುಸಲ್ಮಾನರು ತಮ್ಮ ಯಾರ್ಯಾರು ಮುಸಲ್ಮಾನರು ನಮ್ಮ ನಮ್ಮ ಪೂರ್ವಜರು ಮತ್ತೆ ಈಗ ಇರೋ ಜನ ನಮ್ಮ ಬರೋ ಪೀಳಿಗೆಗಾಗಿ ಉಪಯುಕ್ತವಾಗಲಿ, ಜನರಿಗೋಸ್ಕರ ಉಪಯೋಗ ಆಗಲಿ ದೇವರ ಹೆಸರಲ್ಲಿ ಅಂತ ಯಾವ ಪ್ರಾಪರ್ಟಿಯನ್ನ, ಯಾವ ಸ್ವತ್ತನ್ನ ವಕ್ಫ್ ಮಾಡ್ತಾರೋ, ವಕ್ಫ್ ಅಂದ್ರೆ ಚಾರಿಟಿ ಮಾಡುವಂಥದ್ದು, ಅದನ್ನ ಮಾಡಿರ್ತಾರೋ ಅದು ಆ ಪ್ರಾಪರ್ಟೀಸ್ ಎಲ್ಲ ಸೇರಿಸಿ ವಕ್ಫ್ ಬೋರ್ಡ್ ಮ್ಯಾನೇಜ್ ಮಾಡ್ತಾ ಇರುತ್ತೆ. ಆ ವಕ್ಫ್ ಬೋರ್ಡ್ನ ಸರಿಯಾಗಿ ನಡ್ಸ್ಕೊಂಡು ಹೋಗೋದು ಸರ್ಕಾರ ಅದಕ್ಕೆ ಕಾನೂನು ಮಾಡ್ಬೋದು, ಮಾಡಿದೆ. 1995 ಕಾನೂನು ನಮಗೆಲ್ಲ ಒಪ್ಪಿಗೆ ಇದೆ. ಅದರಲ್ಲಿ ಏನಾದ್ರು ಇನ್ನೂ ಒಳ್ಳೇದು ಮಾಡೋದಾದ್ರೆ ಜನರ ಅಭಿಪ್ರಾಯ ಪಡ್ಕೊಂಡು, ಮುಸಲ್ಮಾನರ ಅಭಿಪ್ರಾಯ ಪಡ್ಕೊಂಡು, ಮುಸಲ್ಮಾನರಲ್ಲಿ ಬೇಕಾದ ಸಂಘ ಸಂಸ್ಥೆಗಳಿದೆ ಅದರ ಅಭಿಪ್ರಾಯಗಳು ಪಡ್ಕೊಂಡು ಮಾಡ್ಬೋದು. ಅದ್ರ ಬದಲಾಗಿ RSS think tank ಇಂದ ತಂದು ಹೇರ್ತಾ ಇರೋದು ಅದು ಸರಿ ಇಲ್ಲ ಅಂತ ಎಲ್ಲ 25 ಕೋಟಿ ಮುಸಲ್ಮಾನರ ಅಭಿಪ್ರಾಯ.
ಸರ್, ಈಗ ಒಟ್ಟಾರೆಯಾಗಿ ಈಗ ಈ ಒಂದು ತಿದ್ದುಪಡಿ ತರುವ ಮುಖಾಂತರ ಒಂದು ಏನು ವಕ್ಫ್ ಬೋರ್ಡ್ನ ಒಂದು ಅಸ್ತಿತ್ವಕ್ಕೆ ಹಾನಿ ಆಗ್ತದೆ ಅಂತ ಒಂದು ಕಡೆ ಆದರೆ ಸರ್, ಈಗೆಲ್ಲ ಒಂದು ಈ ವಿಚಾರವಾಗಿ ನೀವು ಕೇಂದ್ರ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ ಸರ್?
ಕೇಂದ್ರ ಸರ್ಕಾರಕ್ಕೆ ನಾನು ಹೇಳೋದಿಷ್ಟೇ, ಈಗ ಎಲ್ಲ Waqf amendment bill, Waqf act amendment bill ತಂದಾಗಿನಿಂದ August 6ಕ್ಕೆ ಅದು ಪ್ರೆಸೆಂಟ್ ಮಾಡಿದ್ರು. ಆವತ್ತೇ ಅದು ಅದ್ರ ವಿರೋಧ ಬೇಕಾದಷ್ಟು ಪಾರ್ಲಿಮೆಂಟಲ್ಲಿ ಆದಮೇಲೆ ಅದನ್ನ JPCಗೆ ಕೊಟ್ಟಿದ್ದಾರೆ, ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ. ಇದ್ರ ಮಧ್ಯೆ ಎಲ್ಲ ಪೂರ್ತಿ ಭಾರತದಲ್ಲಿ ಎಲ್ಲ ಮುಸ್ಲಿಂ ಸಂಘ ಸಂಸ್ಥೆಗಳು, ಜಮಿಯತ್ ಉಲ್ಮಾ ಹಿಂದ್, ಜಮಾತೆ ಇಸ್ಲಾಮಿಯ ಹಿಂದ್, ಅಹ್ಲೆ ಹದೀಸ್, Jamiat Ahle Hadees, All India Muslim Personal Law Board, ಅದರಲ್ಲಿರೋ ಎಲ್ಲ ಸಂಸ್ಥೆಗಳು ಅದನ್ನು ವಿರೋಧಿಸಿದೆ. ಇದು ಸರಿ ಇಲ್ಲ, ಈ ಬಿಲ್ ತಂದಿರೋದು ಕುತಂತ್ರ, ಇದು ಒಂದು ರೀತಿಯಲ್ಲಿ ಷಡ್ಯಂತ್ರ ಮಾಡ್ತಾ ಇದೆ. ಬಿಜೆಪಿ ಸರ್ಕಾರ RSS ಜೊತೆಲಿ ಸೇರಿಕೊಂಡು ಮುಸಲ್ಮಾನರ ಆಸ್ತಿಗಳನ್ನ ಹೊಡ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದೆ ಅಂತ ನಾವು ವಿರೋಧಿಸ್ತಾ ಇದ್ದೀವಿ. ನಾವು ಮಾತ್ರ ಅಲ್ಲ, ಎಲ್ಲ ಸಂಘ ಸಂಸ್ಥೆಗಳು ವಿರೋಧಿಸಿದೆ. Telangana Waqf board resolution pass ಮಾಡಿದೆ ಅದರ ವಿರುದ್ಧವಾಗಿ. ಆಮೇಲೆ ಬೇಕಾದಷ್ಟು ವಕ್ಫ್ ಬೋರ್ಡ್ಸು ರೆಸಲ್ಯೂಷನ್ಸ್ ಪಾಸ್ ಮಾಡ್ತಾ ಇದೆ. ಅಷ್ಟೇ ಅಲ್ಲ, ಜನಾನು ಅದನ್ನು ವಿರೋಧಿಸಿದೆ. ಈ ನಮ್ಮ ದೊಡ್ಡ ಸಂಸ್ಥೆಗಳು, ಈಗ ತಾನೇ ಹೆಸರುಗಳು ಹೇಳಿದ್ನಲ್ಲ, ಬಹಳ ದೊಡ್ಡ ಸಂಸ್ಥೆಗಳು ಭಾರತದ್ದು. ಜಮೀಯತ್ ಉಲ್ಮಾ ಹಿಂದೂ 1919ರಲ್ಲಿ ಸ್ಥಾಪನೆ ಆಗಿ ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡ ಸಂಸ್ಥೆ, ಅದು ಕೂಡ ಇದನ್ನು ವಿರೋಧಿಸಿದೆ.
ಹೌದು.
ಹೀಗಿರಬೇಕಾದ್ರೆ ಸರ್ಕಾರ ಜನರ ಒಳಿತಿಗಾಗಿ ಕಾನೂನು ತರಬೇಕು, ಜನರಲ್ಲಿ ಅವರ ಅಭಿಪ್ರಾಯ ಪಡ್ಕೊಂಡು ಯಾವ್ದು ಒಳ್ಳೇದಿರುತ್ತೋ ಅದನ್ನು ತರಬೇಕು. ಈಗ ಇದೇ BJP ಸರ್ಕಾರ ನಮ್ಮ ಫಾರ್ಮರ್ಸ್ಗೆ ಒಂದು ಕಾನೂನು ತಂತು. ಒಂದು ವರ್ಷ ಕಾಲ ಫಾರ್ಮರ್ಸ್ ಎಲ್ಲ ಅವರು ನಮ್ಮ ರೈತರೆಲ್ಲ ಅದನ್ನು ವಿರೋಧಿಸಿದ್ದಕ್ಕೆ ಒಂದು 700 ರೈತರು ಪ್ರಾಣ ಕಳ್ಕೊಂಡಿದ್ದಕ್ಕೆ ಆಮೇಲೆ ಅದನ್ನು ವಾಪಸ್ ತಗೊಂಡ್ರು. ಅಂತ ವಾಪಸ್ ತಗೊಳ್ಳೋಂಥ ಕಾನೂನು ತರಬೇಕಾದ ಅವಶ್ಯಕತೆ ಏನಿತ್ತು ನಮ್ಮ ಭಾರತ ಸರ್ಕಾರಕ್ಕೆ? ಅದೇ ರೀತಿ ಲೇಟರಲ್ ಎಂಟ್ರಿ ಅಂತ ಹೇಳಿಬಿಟ್ಟು ಎಂಪ್ಲಾಯ್ಮೆಂಟ್ ಬಗ್ಗೆ ಯಾರು ಅದಕ್ಕೆ ಹಕ್ಕುದಾರರಿಲ್ವೋ ಅವ್ರಿಗೆ ತೂರ್ಸೋದಕ್ಕೆ ಈ ಎಂಪ್ಲಾಯ್ಮೆಂಟಲ್ಲಿ ನೋಡಿದ್ರು, ಅದಕ್ಕೆ ಕಾನೂನು ತಂದರು, ಅದನ್ನು ವಿರೋಧ ಆಗಿದ್ದಕ್ಕೆ ವಾಪಸ್ ತಗೊಂಡ್ರು. ಅದೇ ರೀತಿ ಬೇಕಾದಷ್ಟು ಕಾನೂನುಗಳು ಇವರು ವಾಪಸ್ ತಗೊಂಡಿದ್ದಾರೆ. ಇವ್ರು ತರ್ತಾ ಇರೋ ಕಾನೂನು ಆದಷ್ಟು ಜಾಸ್ತಿ ಜನರ ಅಭಿಪ್ರಾಯಕ್ಕೆ ವಿರುದ್ಧವಾಗಿರುವಂಥದ್ದು. ಅದೇ ರೀತಿ ವಕ್ಫ್ ಕಾನೂನು ಕೂಡ, ವಕ್ಫ್ ಅಮೆಂಡ್ಮೆಂಟ್ ಕಾನೂನು 2024 ಇವ್ರು ಪ್ರೆಸೆಂಟ್ ಮಾಡಿರೋದು ಪಾರ್ಲಿಮೆಂಟಲ್ಲಿ, ಅದನ್ನು ಜನ ವಿರೋಧಿ. ಆಮೇಲೆ ಮುಸಲ್ಮಾನರಿಗೋಸ್ಕರ ಮಾಡ್ತಾ ಇರೋ ಕಾನೂನು ಮುಸಲ್ಮಾನರ ವಿರೋಧಿ. ಎಲ್ಲ ಮುಸಲ್ಮಾನರು ಅದನ್ನು ವಿರೋಧಿಸ್ತಾ ಇದ್ದೇವೆ.
ಸರ್, ಈಗ ಈ ಕಾಯ್ದೆ ಏನಾದರೂ ಜಾರಿಗೆ ಇದಾದ್ಮೇಲೆ ಸರ್, ಇದನ್ನೆಲ್ಲ ಓವರ್ ಆಲ್ ಆಗಿ ನಿಮ್ಮ ಮುಂದಿನ ನಿರ್ಧಾರ ಯಾವ ಥರ ಇರುತ್ತೆ ಸರ್? ಯಾಕೆಂದರೆ ಕರ್ನಾಟಕದಲ್ಲಿ ಇರ್ಬೋದು, ದೇಶಾದ್ಯಂತ ಇರ್ಬೋದು ಸರ್.
ನೋಡಿ, ಎಲ್ಲ ಮುಸಲ್ಮಾನರ ನಿರ್ಧಾರ ಅಂತ ಹೇಳ್ತೇನೆ. ನಾನು All India Muslim Personal Law Board secretary ಆಗಿದ್ದೇನೆ ಕರ್ನಾಟಕ ಪ್ರದೇಶಕ್ಕೆ.
Yes sir.
ನಾನು ಹೇಳುವಂಥದ್ದು ಏನಂದರೆ, ಎಲ್ಲ ಮುಸಲ್ಮಾನರು ಇದನ್ನು ವಿರೋಧಿಸ್ತಾ ಇದ್ದಾರೆ. ಇದು ಕೂಡಲೇ ನಮ್ಮ ಕೇಂದ್ರ ಸರ್ಕಾರ ಇದನ್ನು ಅರ್ಥ ಮಾಡಿಕೊಂಡು ಜನರ ಒಂದು ಇದನ್ನು ವಿರೋಧ ಇರೋದನ್ನು ನೋಡಿಕೊಂಡು ಇದನ್ನು ಕೂಡಲೇ ವಾಪಸ್ ಪಡಿಬೇಕು. ಇಂಥ ಕಾನೂನು ತರಬಾರ್ದು. ಮುಂದಕ್ಕೆ ಇನ್ನೇನಾದರೂ ಒಳ್ಳೇದು ಮಾಡಬೇಕಂದ್ರೆ ನಮ್ಮ ವಕ್ಫ್ ಬೋರ್ಡ್ಗೆ ಜನರ ಅಭಿಪ್ರಾಯ, ಮುಸಲ್ಮಾನ್ ಸಂಸ್ಥೆಗಳ ಅಭಿಪ್ರಾಯ ಪಡ್ಕೊಂಡು ಮಾಡಬೇಕು. ಆಮೇಲೆ ಇಂಥ ಕಾನೂನುಗಳು ತಂದು ನಮ್ಮ ಟ್ಯಾಕ್ಸ್ ಮನಿ ಈ ರೀತಿ ವೇಸ್ಟ್ ಮಾಡ್ತಾ ಇರೋದಕ್ಕೆ ನಾವು ವಿರೋಧಿಸ್ತೇವೆ.
ಕಳೆದ ದಿನಗಳಿಂದ ನಾವು ಈಗಾಗಲೇ 2 ತಿಂಗಳಿಂದ ಇಡೀ ನಮ್ಮ ದೇಶದಲ್ಲಿ ಪಾರ್ಲಿಮೆಂಟ್ನಲ್ಲಿ ಒಂದು ವಕ್ಫ್ ಸಂಬಂಧಪಟ್ಟಂತೆ ಅಮೆಂಡ್ಮೆಂಟ್ ಬಿಲ್ಲನ್ನು ಅವರು ಸಬ್ಮಿಟ್ ಮಾಡಿದರು.
ಅದು ಹಲವಾರು ಚರ್ಚೆಗಳ ನಂತರ ಅವರು JPC ಒಂದು ಕಮಿಟಿ ಮಾಡಿ ಆ ಕಮಿಟಿಗೆ ಅವರು ರೆಫರ್ ಮಾಡಿದ್ದಾರೆ. ಅದ್ರ ಬಗ್ಗೆ ನಾವು ಇಲ್ಲಿ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ನಮ್ಮ ಸದಸ್ಯರೆಲ್ಲರೂ ನಿನ್ನೆ ಒಂದು 4-5 ದಿವಸದಿಂದ ನಮಗೆ ಒಂದು ಸ್ಪೆಷಲ್ ಮೀಟಿಂಗ್ ಕರೆದು ಇದ್ರ ಬಗ್ಗೆ ನಾವು ತೀರ್ಮಾನ ತಗೋಬೇಕು ಏನಾದರೂ ಅಂತಂತೇಳಿ ಅವರು ನನಗೆ ಎಲ್ಲರಿಗೂ ಅವರು ನನ್ನ ಹತ್ರ ಡಿಸ್ಕಸ್ ಮಾಡಿದರು. ಆ ಚರ್ಚೆ ನಂತರ ನಾನು ನಿನ್ನೆ ಮಿನಿಸ್ಟರ್ ಸಮೇತ ನಾನು ಮಾತಾಡಿದೆ ಮಿನಿಸ್ಟರ್ ಜೊತೆಯಲ್ಲಿ. ಅವರು ಸಹ ಕರೆಕ್ಟ್ ಅವ್ರು ಹೇಳಿರೋದು ಮೆಂಬರ್ಸು ನೀವು ಒಂದು ಮೀಟಿಂಗ್ ಮಾಡಿ ಬೇಗ ಅಂತ ಹೇಳಿದರು. ಇವತ್ತು ನಾವು ಬೆಳಿಗ್ಗೆ 11 ಗಂಟೆಗೆ ನಮ್ಮ ಜಮೀರ್ ಅಹಮದ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ನಾವು ಒಂದು ವಕ್ಫ್ ಬೋರ್ಡಲ್ಲಿ ಒಂದು ಮೀಟಿಂಗ್ ಮಾಡಿದ್ವಿ. ಆ ಮೀಟಿಂಗಲ್ಲಿ ಏನು ನಾವು ತೀರ್ಮಾನ ಕೈಗೊಂಡಿದ್ವಿ ಅಂತಂದರೆ, ಅವರು ನಿನ್ನೆ ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ CEO ಆದಂಥ ಜೀಲಾನಿ ಅವರಿಗೆ ಅವರು ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಹಲವಾರು ಒಂದು ಫಾರ್ಮೇಟ್ ಮಾಡಿದ್ದಾರೆ ಅವರು ಸೆಂಟ್ರಲ್ ಗೌರ್ಮೆಂಟ್ನವರು. ಆ ಫಾರ್ಮೇಟ್ನಲ್ಲಿ ಅಲ್ಲಿ ಅದರಲ್ಲಿ ಏನೇನು ಬೇಕು ಅಂತಂತೇಳಿ ಅವರು ನಮಗೆ ಕೇಳಿದ್ದಾರೆ. ಅದ್ರ ಬಗ್ಗೆ ವಫ್ಗೆ ಸಂಬಂಧಪಟ್ಟ ಏನು ಅವ್ರು ಬಿಲ್ ಮಾಡೋಕ್ಕೆ ಹೊರಟಿದ್ದಾರೆ ಅಮೆಂಡ್ಮೆಂಟು, ಅದಕ್ಕೆ ಸಂಬಂಧಪಟ್ಟಂತೆ. ಅದಕ್ಕೆ ನಾವೇನು ಇವತ್ತು ನಾವು ಬೆಳಗ್ಗೆ ಮೀಟಿಂಗಲ್ಲಿ ನಾವು ತೀರ್ಮಾನ ತೊಗೊಂಡಿದ್ದೇನಂತಂದರೆ, ಟೋಟಲ್ವಾಗಿ ಆ ಬಿಲ್ಲನ್ನು ನಾವು ಖಂಡಿಸಬೇಕು, ಅದಕ್ಕೆ ನಾವು ಯಾರೂ ಸಪೋರ್ಟ್ ಮಾಡಬಾರ್ದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಅವ್ರು ಏನೇ ವಿವರಣೆ ಕೇಳಲಿ ಅದಕ್ಕೆ ಯಾವುದೂ ನಾವು ಉತ್ತರ ಕೊಡಬಾರ್ದು ಅಂತೇಳಿ ನಾವು ಇವತ್ತು ಒಮ್ಮತವಾಗಿ ನಾವು ನಮ್ಮ ಜಮೀರ್ ಅಹಮದ್ ಅವರ ಅಧ್ಯಕ್ಷತೆಯಲ್ಲಿ ನಾವು ತೀರ್ಮಾನ ತೊಗೊಂಡಿದ್ದೀವಿ. ಈ ತೀರ್ಮಾನದ ನಂತರ ನಾವೆಲ್ಲರೂ ಒಟ್ಟಿಗೆ ನಮ್ಮ ಮಿನಿಸ್ಟ್ರ್ ಸಮೇತ ನಾವು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ಜೊತೆಗೆ ಅವರಿಗೆ ನಾವು ಮಾತಾಡಿ ಆ ಒಂದು ಏನು ನಾವು ಪ್ರೆಸ್ ನೋಟ್ ಇವತ್ತು ಮಾಡಿದ್ದೀವಿ ರೆಸೊಲ್ಯೂಷನಲ್ಲಿ, ಆ ಪ್ರೆಸ್ ನೋಟನ್ನು ಅವರಿಗೆ ನಾವು ಸಬ್ಮಿಟ್ ಮಾಡಿದ್ವಿ. ನಮ್ಮ ಮನವಿಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಆ ಮನವಿಯಲ್ಲಿ ಏನಿತ್ತು ಅಂತಂದರೆ, ನಮಗೇನು ಸೆಂಟ್ರಲ್ ಗೌರ್ಮೆಂಟ್ನವ್ರು ಕೇಳಿರೋ ಇನ್ಫಾರ್ಮೇಷನ್ ನಾವು ಕೊಡಬೇಕೋ ಬೇಡ ಅಂತೇಳಿ ನಾವು CM ಅವರ ಜೊತೆಯಲ್ಲಿ ಚರ್ಚೆ ಮಾಡಿದ್ವಿ. ಆ ಚರ್ಚೆಯಲ್ಲಿ ನೀವು ಯಾವ ವಿವರಣೆ ಅವ್ರಿಗೆ ಕೊಡೋ ಅಗತ್ಯ ಇಲ್ಲ ಅಂತ ನಮಗೆ ಅವ್ರು ತಿಳಿಸಿದ್ದಾರೆ. ಅದಕ್ಕೆ ನಮ್ಮ ಜಮೀರ್ ಅಹಮದ್ ಸಾಹೇಬರು ಸಹ ನೀವೇನು ಕೊಡೋಕ್ಕೆ ಹೋಗಬೇಡ್ರಿ ಅಂತ ಅವರು ನಮಗೆ ಸಂದೇಶ ಕೊಟ್ಟರು. ಆ ಸಂದೇಶದ ಮೂಲಕ ನಮ್ಮ ಎಲ್ಲ ಸದಸ್ಯರು, ವಕ್ಫ್ ಮಂಡಳಿ ಎಲ್ಲ ಸದಸ್ಯರು, ಶಾಫಿ ಸಾದಿ ಇರ್ಬೋದು, ನಮ್ಮ ಆಸಿಫ್ ಅಲಿ ಸಾಹೇಬರು ಇರ್ಬೋದು, ನಮ್ಮ ಮೌಲಾನಾ ಅಜರ್ ಮೌಲಾನಾ ಅವರು ಇದ್ದಾರೆ, ಯಾಕೂಬ್ ಇದ್ದಾರೆ, ರಿಯಾಜ್ ಬೈ ಇದ್ದಾರೆ, ಎಲ್ಲರೂ ಸೇರಿ ನಾವು ಇವತ್ತು ಆ ಬಿಲ್ಲನ್ನು ಕಡಾಖಂಡಿತವಾಗಿ ನಾವು ಅದನ್ನು ಖಂಡನೆ ಮಾಡ್ತೀವಿ. ಅದಕ್ಕೆ ಯಾವುದೇ ನಮ್ಮ ಸಪೋರ್ಟ್ ಇಲ್ಲ. ಈ ಸಂದೇಶನವನ್ನು ಇಡೀ ನಮ್ಮ ರಾಜ್ಯದ ಮುಸ್ಲಿಮ್ಸ್ ನಮ್ಮ ಸಮಾಜಕ್ಕೆ ನಾವು ಈ ಸಂದೇಶವನ್ನು ಇದ್ರ ಮೂಲಕ ಕೊಡ್ತಾ ಇದ್ದೀವಿ.